ಮುಸ್ಲಿಂ ಸಮುದಾಯದ ಹೆಣ್ಮಕ್ಳನ್ನ ಹೆಂಗ್ರಿ ಮಾತಾಡೋದು ನೀವು? ಆ ಯತ್ನಾಳ್ ಹಿಂದೂ ಇಲ್ಲಿ ಹೆಂಗ್ರಿ ಮಾತಾಡೋದು? ಅವ್ರ ಮನೆ ಹೆಣ್ಮಕ್ಳ ಗೌರವ ಇಲ್ವೇನ್ರಿ? ನಾನು ಹತ್ತು ಆಂಬುಲೆನ್ಸ್ ಬಿಟ್ಟಿದ್ದೀನಿ ನಮ್ಮೂರಿಗೆ, ನಮ್ಮ ಶಾಸಕ. ನಮಸ್ತೆ ಚಿಕ್ಕಬಳ್ಳಾಪುರ ಡಿಜಿಟಲ್ ರೆವಲ್ಯೂಷನ್ ಮಾಡಿ ಕ್ಯೂ ಆರ್ ಕೋಡಲ್ಲಿ ಕಂಪ್ಲೇಂಟ್ ಕೇಳಿದ್ರೆ ಸಾಲ್ವ್ ಮಾಡಿದ್ದೀನಿ.
ಪೆರೇಸಂದ್ರ ಪ್ರದೀಪ್ ಈಶ್ವರ್ ಹೆಸರಿನವನಾದ ನಾನು ಕರ್ನಾಟಕ ಸರ್ಕಾರದ ಸಚಿವನಾಗಿ ಈ ರೀತಿಯ ಪ್ರಮಾಣ ವಚನ ಸ್ವೀಕಾರದ ಸಮಯ ಸದ್ಯದಲ್ಲೇ ಬರಬಹುದಾ? ಈಗ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇರೋದು ಪ್ರದೀಪ್ ಈಶ್ವರ್. ಪ್ರದೀಪ್ ಈಶ್ವರ್ ಯಾಕಿಷ್ಟು ಅಗ್ರೆಸಿವ್ ಆಗಿದ್ದಾರೆ? ಪ್ರದೀಪ್ ಈಶ್ವರ್ ಬಿಜೆಪಿಯ ಎಲ್ಲ ನಾಯಕರನ್ನ ಎದುರು ಹಾಕೊಂಡು ಮಾತಾಡ್ತಾ ಇದ್ದಾರೆ. ಪ್ರದೀಪ್ ಈಶ್ವರ್ ಈಶ್ವರ್ಗೆ ಮಂತ್ರಿಯಾಗುವ ಯೋಗ್ಯ ಯೋಗ ಬರ್ತಾ ಇದೆಯಾ? ಯಾಕಂದ್ರೆ ಈ ಪ್ರಶ್ನೆ ಮೂಡೋದಿಕ್ಕೂ ಕೂಡ ಕಾರಣ ಇದೆ. ಈ ಪ್ರಶ್ನೆ ಮೂಡೋದಿಕ್ಕೆ ಹಲವು ಕಾರಣಗಳು ಈಗ ಕಾಣಿಸ್ತಾ ಇರೋದು. ಒಂದು ಮೊದಲ ಕಾರಣ ಅಂದ್ರೆ ಮಂತ್ರಿಮಂಡಲ ಪುನರ್ರಚನೆಗೆ ಸಿದ್ದರಾಮಯ್ಯನವರು ರೆಡಿಯಾಗಿರೋದು. ಬಿಹಾರ್ ಚುನಾವಣೆಯ ನಂತರ ಹೈಕಮಾಂಡ್ಗೆ ಇಮಿಡಿಯೇಟ್ ಸಿದ್ದರಾಮಯ್ಯನವರು ಹೋಗಿ ಭೇಟಿಯಾಗಿ ಬರ್ತಾರೆ ನವೆಂಬರ್ ಹದಿನೈದಕ್ಕೆ ಅನ್ನುವಂಥದ್ದು ಅಧಿಕೃತ ಮಾಹಿತಿ. ಇನ್ನು ಸಿದ್ದರಾಮಯ್ಯನವರೇ ಹೇಳಿರುವಂಥದ್ದು, ನಾಲ್ಕು ತಿಂಗಳ ಹಿಂದೆನೆ ನನಗೆ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಆದೇಶ ಮಾಡಿದೆ, ಹೇಳಿದೆ, ಸ್ವಲ್ಪ ತಡೆದು ಮಾಡೋಣ ಅಂತ ಸುಮ್ಮನೆ ಇದ್ದೀವಿ ಅಂತ. ನವೆಂಬರ್ನಲ್ಲಿ ಸಂಪುಟ ಪುನರ್ರಚನೆ ಫಿಕ್ಸು. ಹಾಗಾದ್ರೆ ಸಂಪುಟ ಪುನರ್ರಚನೆಯಾದಾಗ ಪ್ರದೀಪ್ ಈಶ್ವರ್ ಮಂತ್ರಿಮಂಡಲ ಸೇರ್ಕೋತಾರ? ಇದಕ್ಕೆ ಪ್ರಮುಖ ಕಾರಣ ಅನ್ನಿಸ್ತಾ ಇರೋದು ಕಾಂಗ್ರೆಸ್ ಸರ್ಕಾರ ಯುವ ಶಾಸಕರಿಗೆ ಮಂತ್ರಿ ಸ್ಥಾನವನ್ನು ಕೊಡೋದಿಕ್ಕೆ ರಾಹುಲ್ ಗಾಂಧಿಯವರು ಯೋಚಿಸ್ತಾ ಇದ್ದಾರೆ ಅನ್ನೋದು. ಯುವ ಶಾಸಕರ, ಯುವ ನಾಯಕರ, ಕಾಂಗ್ರೆಸ್ನ ಫ್ಯೂಚರ್ ಆಗುವಂಥವರ ಹೆಸರನ್ನ ತರಿಸ್ಕೊಂಡಿದ್ದಾರೆ ಅನ್ನುವಂಥದ್ದು. ಹೀಗೆ ಪ್ರದೀಪ್ ಈಶ್ವರ್ಗೆ ಮಂತ್ರಿ ಆಗುವಂತ ಅವಕಾಶ ಸಿಗುವ ಸಾಧ್ಯತೆ ಕೂಡ ಅಲ್ಲಗಳೆಯುವಂತಿಲ್ಲ. ಪ್ರದೀಪ್ ಈಶ್ವರ್ ಇತ್ತೀಚೆಗೆ ತುಂಬಾ ಮಾತಾಡ್ತಾ ಇದ್ದಾರೆ, ಎಲ್ಲ ಬಿಜೆಪಿಯ ನಾಯಕರನ್ನ ಎದುರು ಹಾಕೋತಾ ಇದ್ದಾರೆ. ಸಿ ಟಿ ರವಿ ಏನ್ ಕರೆಕ್ಟ್ ಆಗಿದ್ದಾರಾ? ಸಿ ಟಿ ರವಿ ವಿಧಾನ ಪರಿಷತ್ತಲ್ಲಿ ಮಾತಾಡಿದ್ದೇನು? ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಅವ್ರ ಮಾತುಗಳೇನಾಗಿತ್ತು? ಪ್ರತಾಪ್ ಸಿಂಹ ಏನ್ ಮಾತಾಡ್ತಾ ಇದ್ದಾರೆ? ಪ್ರತಾಪ್ ಸಿಂಹ ಮಾತಾಡೋದು ಸರಿನಾ? ಯತ್ನಾಳ್ ಅವರ ಮಾತುಗಳು ಯಾವ ರೀತಿ ಇರುತ್ತೆ? ಹೆಣ್ಮಕ್ಳ ಬಗ್ಗೆ ಅವ್ರಿಗೇನ್ ಗೌರವ ಇದೆ? ಆರ್ ಎಸ್ ಎಸ್ನ ಸಂಸ್ಕೃತಿ ಇದೇನಾ? ಈ ರೀತಿ ಯಾರನ್ನ ಬೇಕಾದರೂ ಎದುರು ಹಾಕೊಂಡು ಮೋದಿಯವರೆಗೂ ಕೂಡ ಮಾತಾಡ್ತಾ ಇದ್ದಾರೆ ಪ್ರದೀಪ್ ಈಶ್ವರ್. ಪ್ರದೀಪ್ ಈಶ್ವರ್ಗೆ ಕೇವಲ ಅಂದ್ರೆ ಮಾತಾಡುವಂತ ಒಂದು ಚಾಕಚಕ್ಯತೆ ಮಾತ್ರ ಅಲ್ಲ, ಅವರು ಫೈನಾನ್ಷಿಯಲಿ ಕೂಡ ಸ್ಟ್ರಾಂಗ್ ಇದ್ದಾರೆ. ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಫಂಡ್ ಮಾಡುವ ಮಟ್ಟಿಗೆ ಪ್ರದೀಪ್ ಈಶ್ವರ್ ಸ್ಟ್ರಾಂಗ್ ಇದ್ದಾರೆ. ಅವರ ಬಿಸ್ನೆಸ್ ಅಷ್ಟು ಚೆನ್ನಾಗಿದೆ, ಅವರ ಪರಿಶ್ರಮ ನೀಟ್ ಅಕಾಡೆಮಿಯಿಂದ, ಜೊತೆಗೆ ಅವರು ಬೇರೆ ಬೇರೆ ಏನು ಅವರ ಉದ್ದಿಮೆಗಳಿಂದ ಹೆಚ್ಚಿನ ಗಳಿಕೆ ಮಾಡ್ತಾ ಇದ್ದಾರೆ. ಅದೊಂದೇ ಉದ್ದಿಮೆ ಆಗಿದ್ರು ಅದರಲ್ಲೇ ಗಳಿಕೆ ಹೆಚ್ಚಿದೆ ಅನ್ನುವಂಥದ್ದು. ಹಾಗಾಗಿ ಇದಕ್ಕಿಂತ ಮತ್ತೊಂದು ಪ್ರಮುಖ ಕಾರಣ ಅಂದ್ರೆ ಕಾಂಗ್ರೆಸ್ ಅತ್ಯಂತ ಪ್ರಬಲ ನಾಯಕರಾಗಬಲ್ಲವರನ್ನ ಹುಡುಕ್ತಾ ಇದೆ. ಪ್ರದೀಪ್ ಈಶ್ವರ್ ಸೋಲಿಸಿದ್ದು ಯಾರನ್ನ?
ಮಾಜಿ ಆರೋಗ್ಯ ಸಚಿವ, ಮೂರ್ ಮೂರು ಬಾರಿ ಗೆದ್ದಿದ್ದಂಥ ಡಾಕ್ಟರ್ ಕೆ ಸುಧಾಕರ್ ಅವ್ರನ್ನ ಸೋಲಿಸಿದ್ದು ಇಡೀ ರಾಜ್ಯವೇ ನಿರೀಕ್ಷೆ ಮಾಡದೇ ಇರುವಂತ ಗೆಲುವು. ಎಲ್ಲೋ ಒಂದಷ್ಟು ಜನ ಒಂದಷ್ಟು ಪರ್ಸೆಂಟೇಜ್ ಅಂದಾಜು ಮಾಡಿದ್ರಷ್ಟೇ. ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪೆರೇಸಂದ್ರದ ಪ್ರದೀಪ್ ಈಶ್ವರ್ ಅದೇ ಪೆರೇಸಂದ್ರದ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಕಣಕ್ಕಿಳಿದಾಗ ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ ಪ್ರದೀಪ್ ಈಶ್ವರ್ ಸುಧಾಕರ್ ಅವ್ರನ್ನ ಸೋಲಿಸ್ತಾರೆ ಅಂತ. ಸ್ವತಃ ಡಾಕ್ಟರ್ ಕೆ ಸುಧಾಕರ್ರೇ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ, ಬಿಡ್ರಿ ಯಾರೋ ಒಬ್ಬರು ನಿಲ್ಸಿದ್ದಾರೆ, ಅವ್ನು ಯಾರು ನಮ್ಮ ಹುಡುಗ, ಅವ್ನು ಯಾರೋ, ಅವನ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊತೀರಾ, ನಾನು ಇಡೀ ತೆಲುಗು ಕನ್ನಡ ಚಿತ್ರರಂಗನೇ ಕರ್ಕೊಂಬಂದು ಚಿಕ್ಕಬಳ್ಳಾಪುರದಲ್ಲಿ ಇಳಿಸಿದ್ದೀನಿ, ಚಿಕ್ಕಬಳ್ಳಾಪುರ ಉತ್ಸವ ಅಂತ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾಡಿದ್ದೀನಿ, ನನಗಿರೋ ಅನುಭವ ಏನು, ನಾನು ಮಾಡಿರೋ ಕೆಲಸ ಏನು, ಇದನ್ನ ನೆಚ್ಕೊಂಡಿದ್ದಂಥ ಡಾಕ್ಟರ್ ಕೆ ಸುಧಾಕರ್ಗೆ ದೊಡ್ಡ ಶಾಕ್ ಕೊಟ್ಟಿದ್ದು ಪ್ರದೀಪ್ ಈಶ್ವರ್. ಈ ರೀತಿ ಶಾಕ್ ಕೊಡುವಂತಹ ಯುವ ನಾಯಕರನ್ನ ಬೆಳೆಸ್ಬೇಕು ಅಂದ್ರೆ ಪ್ರದೀಪ್ ಈಶ್ವರ್ ಅವ್ರಿಗೆ ಮಂತ್ರಿ ಸ್ಥಾನ ಕೊಡಬೇಕು. ಅಂದ್ರೆ ಕಾಂಗ್ರೆಸ್ ಅಲ್ಲಿ ಹೊಸಬರಿಗೆ, ಯುವಕರಿಗೆ ಆದ್ಯತೆ ಕೊಡ್ತೀವಿ ಅನ್ನೋದನ್ನ ಪ್ರೂವ್ ಮಾಡಬೇಕು. ಇದು ಕಾಂಗ್ರೆಸ್ ಹೈಕಮಾಂಡ್ ಮನಸ್ಸಲ್ಲಿದೆ. ಬರುವ ದಿನಗಳಲ್ಲಿ ಯುವಕರನ್ನ ಕಾಂಗ್ರೆಸ್ನತ್ತ ಸೆಳೆಯೋದಿಕ್ಕೆ ಹೆಚ್ಚಿನ ಯುವಕರು ಬಿಜೆಪಿಯತ್ತ ಆಕರ್ಷಿತರಾಗ್ತಾ ಇದ್ದಾರೆ. ಹೆಚ್ಚಿನ ಯುವಕರಿಗೆ ಮೋದಿಯತ್ತ ಆಕರ್ಷಣೆ ಇದೆ. ಜೆನ್ಜಿಗಳೇನಿದ್ದಾರೆ ಇವರು ಕೂಡ ನರೇಂದ್ರ ಮೋದಿ ಅನ್ನುವಂಥ ಒಂದು ಅಟ್ರಾಕ್ಷನ್ಗೊಳಗಾಗಿದ್ದಾರೆ. ಅದರ ನಡುವೆ ನಾವು ಯುವಕರನ್ನ ಸೆಳಿಬೇಕು ಅಂದ್ರೆ ರಾಜ್ಯಾದ್ಯಂತ ಮಾತುಗಳಲ್ಲಿ ಯುವಕರನ್ನ ಸೆಳ್ಕೊಂಡಿರುವಂತ ಪ್ರದೀಪ್ ಈಶ್ವರ್ ಅವರು ನೆಗೆಟಿವ್ ಆಗಿರ್ಲಿ ಪಾಸಿಟಿವ್ ಆಗಿರ್ಲಿ ಪ್ರಚಾರದಲ್ಲಿರುವಂತಹ ಪ್ರದೀಪ್ ಈಶ್ವರ್ ಸಚಿವರಾದ್ರೆ ಇನ್ನು ಅವರು ಕೂಡ ಇದನ್ನ ಕೇಳಿದ್ದಾರೆ, ಈಗಾಗಲೇ ಮಾತಾಡ್ತಾ ಇದ್ದಾರೆ, ನಾನು ನನ್ನ ಸಮುದಾಯಕ್ಕೆ ಸಚಿವ ಸ್ಥಾನ ಕೊಡಿ ಅಂತ ಕೇಳ್ತಾ ಇದ್ದೀನಿ, ನಂದು ತಳ ಸಮುದಾಯ, ನಾನು ಅಹಿಂದ ಪ್ರತಿನಿಧಿಸ್ತೀನಿ, ಅಹಿಂದ ಯುವಕ ಅಹಿಂದ ನಾಯಕ ಆಗ್ಬೇಕು ಅನ್ಕೊಂಡಿದ್ದೀನಿ, ನನ್ನನ್ನ ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ, ನನಗೆ ಮಂತ್ರಿ ಸ್ಥಾನ ಕೊಡಿ ನನ್ನ ಸಮುದಾಯದಿಂದ ಅಂತ ಕೇಳ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಪ್ರದೀಪ್ ಈಶ್ವರ್ಗೆ ಅಹಿಂದ ಅನ್ನುವ ಪದವನ್ನ ತಕ್ಕೊಂಡು ಆ ಕಡೆ ಸಿದ್ದರಾಮಯ್ಯನವರನ್ನ ಯಾರು ಮಂತ್ರಿ ಮಾಡಬೇಕೋ ಸೊ ಅವರ ಮನ ಒಲಿಸ್ತಾ ಇದ್ದಾರೆ. ಸೊ ಅಹಿಂದಾಗೆ ನಾನು ಫ್ಯೂಚರ್ ಆಗ್ತೀನಿ, ಈಗ ರಾಜ್ಯದಲ್ಲಿರೋದು ಅಹಿಂದ ಕ್ರೇಜು, ಅಹಿಂದ ಹವಾ ಈಗ ಚರ್ಚೆ ಆಗ್ತಾ ಇರೋದು ನೋಡ್ತಾ ಇದ್ದೀವಿ. ಯತೀಂದ್ರ ಸಿದ್ದರಾಮಯ್ಯ ಕೂಡ ಅಹಿಂದ ಬೆಳಿಬೇಕು, ಅಹಿಂದ ಫ್ಯೂಚರ್ ಬೇಕು, ಅದಕ್ಕೆ ನಾಯಕತ್ವ ಬೇಕು, ಸತೀಶ್ ಜಾರಕಿಹೊಳಿ ತರದವರು ಅದರ ಮುಂದಾಳತ್ವ ವಹಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಲೀಡರ್ಶಿಪ್ ಅಲ್ಲಿ ನಾನು ಕೂಡ ಮುನ್ನುಗ್ಗೋಣ ಅಂತ, ನಾನು ಕೂಡ ಏನು ಹಿಂದುಳಿದ ಸಮುದಾಯದವನು, ನನಗೂ ಅವಕಾಶ ಕೊಡಿ. ಇನ್ನ ಇಲ್ಲಿ ರಾಹುಲ್ ಗಾಂಧಿ ಯೋಚನೆ ಇರುವಂಥದ್ದು ಒ ಬಿ ಸಿ ನಾಯಕತ್ವವನ್ನ, ಏನು ಒ ಬಿ ಸಿ ಸಮುದಾಯವನ್ನ ಸೆಳ್ಕೊಂಡು ಮುಂದಿನ ಲೋಕಸಭೆ ಚುನಾವಣೆ ವೇಳೆಗೆ ದೇಶದ ಅತಿ ದೊಡ್ಡ ಮತ ಬ್ಯಾಂಕನ್ನು ಸೆಳ್ಕೊಳ್ಳೋಣ. ಅಂದ್ರೆ ಒಂದು ಕಡೆ ಅಲ್ಪಸಂಖ್ಯಾತ ಮತ ಬ್ಯಾಂಕ್ ಕಾಂಗ್ರೆಸ್ ಪರವಾಗಿದೆ, ಉಳಿದವ್ರನ್ನ ಸೆಳ್ಕೋಬೇಕಾಗಿರೋದು ಅಂದ್ರೆ O B C. So O B C ಅಂದ್ರೆ ಅದರ ನಾಯಕತ್ವ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಒ ಬಿ ಸಿಯಿಂದ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಆಗಿದೆ. ಸಿದ್ದರಾಮಯ್ಯನವರು ಅಹಿಂದ ಅಂತ ಬಂದಾಗ ಆ ಒಂದು ದೊಡ್ಡ ಮತ ಬ್ಯಾಂಕನ್ನು ಸೆಳ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರನ್ನ ಮುಂದಿಟ್ಕೊಂಡೇ ಮುಂದಿನ ಚುನಾವಣೆ ಎದುರಿಸೋದಕ್ಕೆ ಕಾಂಗ್ರೆಸ್ ಏನೇನೋ ತಯಾರಿ ಮಾಡ್ತಾ ಇದೆ. ಸೊ ಈ ಒ ಬಿ ಸಿ ಅಂತ ಬಂದಾಗ ಒ ಬಿ ಸಿ ನಾಯಕರಲ್ಲಿ ಪ್ರದೀಪ್ ಈಶ್ವರ್ ಕೂಡ ಬರ್ತಾರೆ. ಸೊ ಅವರನ್ನ ಮಂತ್ರಿ ಮಾಡೋಣ. ಕಾಂಗ್ರೆಸ್ ಯುವಕರಿಗೆ ಹೆಚ್ಚಿನ ಅವಕಾಶ ಕೊಟ್ಟಿದ್ದನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಾವು ನೋಡಿದ್ದೀವಿ. ಸಾಗರ್ ಖಂಡ್ರೆ ಇಪ್ಪತ್ತಾರು ವರ್ಷದ ಯುವಕ, ಒಂದು ಮಂತ್ರಿ ಮಗ ಅಂತ ಇರಬಹುದು, ಆದರೆ ಯುವಕರಿಗೆ ಅವಕಾಶ ಕೊಡಬೇಕು ಅಂತ ಬಂದಾಗ ಅದು ಅದು ಪ್ರಿಯಾಂಕಾ ಜಾರಕಿಹೊಳಿ ಇರ್ಬೋದು, ಸಂಯುಕ್ತ ಪಾಟೀಲ್ ಇರ್ಬೋದು, ಮಂತ್ರಿಗಳ ಮಕ್ಕಳಿರ್ಬೋದು, ಆದರೆ ಯುವಕರಿಗೆ ಅವಕಾಶ ಕೊಡೋದ್ರಲ್ಲಿ ಕಾಂಗ್ರೆಸ್ ಹಿಂದೆ ಬೀಳಲಿಲ್ಲ. ಬೆಳಗಾವಿಯಲ್ಲಿ ಕೂಡ ಬೆಳಗಾವಿಯಲ್ಲಿ ಕೂಡ ಜಗದೀಶ್ ಶೆಟ್ಟರ್ ವಿರುದ್ಧ ಯುವಕರನ್ನು, ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರರನ್ನ ಕಣಕ್ಕಿಳಿಸಿತ್ತು. ಸೊ ಯುವಕರಿಗೆ ಅತ್ಯಂತ ಹೆಚ್ಚಿನ ಅವಕಾಶವನ್ನು ಕಾಂಗ್ರೆಸ್ ಕೊಟ್ಟಿದೆ, ಕೊಡ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ನಲ್ಲಿ ಮುಂದಿನ ದಿನಗಳಲ್ಲಿ ಯುವಕರಿಗೆ, ರಾಹುಲ್ ಗಾಂಧಿ ಅಂದ್ರೆ ಯುವ ನಾಯಕತ್ವ, ಸೊ ಯುವಕರಿಗೆ ಹೆಚ್ಚಿನ ಉತ್ತೇಜನ ಕೊಡ್ತೀವಿ ಅನ್ನೋದನ್ನು ಪ್ರೂವ್ ಮಾಡೋದಕ್ಕೆ ಕರ್ನಾಟಕದಲ್ಲಿ ಕೂಡ ಮಂತ್ರಿಮಂಡಲಕ್ಕೆ ಯುವಕರನ್ನ ಹೆಚ್ಚಿನದಾಗಿ ಸೇರಿಸ್ಕೊಳ್ಬೇಕು, ಜೊತೆಗೆ ಅನುಭವಿಗಳು ಕೂಡ ಇರಬೇಕು ಅನ್ನೋದು. ಹಾಗಾಗಿ ನಾವು ನೋಡಿದ್ರೆ ಈಗ ಭೈರತಿ ಸುರೇಶ್ ಅವರು ಎರಡನೇ ಬಾರಿ ಶಾಸಕರಾಗಿದ್ದವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಎರಡನೇ ಬಾರಿ, ಇವರು ಎಲ್ರಿಗೂ ಅವಕಾಶ ಸಿಕ್ಕಿದೆ. ಸೊ ಅಂದ್ರೆ ಹೊಸದಾಗಿ ಗೆದ್ದಂಥವ್ರಿಗೇನೆ ಮಂತ್ರಿ ಸ್ಥಾನ ಕೊಟ್ಟು ಒಂದು ಕ್ರಾಂತಿನ ಮಾಡೋಣ. ಸೊ ಯುವಕರಲ್ಲಿರುವಂಥ ಥಾಟ್ಸ್ ಅಂದ್ರೆ ಪ್ರದೀಪ್ ಈಶ್ವರ್ ತನ್ನ ಕ್ಷೇತ್ರದಲ್ಲಿ ನಾನು ಮೂರುವರೆಗೆ ಎದ್ದು ಹೋಗಿ ಅವ್ರ ಮನೆ ಕಾಲಿಂಗ್ ಬೆಲ್ ಒತ್ತಿ ಅವ್ರು ಹೇಳುವಾಗ ಅವ್ರನ್ನ ಎಬ್ಸಿ ಅವ್ರ ಕಷ್ಟಗಳನ್ನು ಕೇಳಿ ಅವ್ರ ಕೆಲ್ಸಕ್ಕೆ ಹೋಗೋ ಮೊದಲು, ಅಂದ್ರೆ ಈ ದುಡಿಯುವ ವರ್ಗ ಏನಿದೆ ಆರು ಗಂಟೆಗೆ ಕೆಲ್ಸಕ್ಕೆ ಹೊರಟು ಬಿಡ್ತಾರೆ, ಅಷ್ಟರೊಳಗೆ ನಾನು ಅವ್ರನ್ನ ಮೀಟ್ ಆಗಿ ಇನ್ನೂರು ಹಳ್ಳಿಗಳನ್ನ ತಲುಪಿದ್ದೀನಿ ಅಂತ ಹೇಳ್ತಾರೆ. ಸೊ ಇಷ್ಟು ಆಕ್ಟಿವ್ ಆಗಿರುವಂಥವ್ರನ್ನ ಮಂತ್ರಿ ಮಾಡಿ ಒಂದು ಕ್ರಾಂತಿ ಮಾಡೋಣ ಅನ್ನುವ ಯೋಚನೆಯನ್ನ ಕಾಂಗ್ರೆಸ್ ಮಾಡಿದೆ. ಅದಕ್ಕೆ ತಕ್ಕ ಹಾಗೆ ಬೆಳವಣಿಗೆಗಳು ಆಗ್ತಾ ಇರುವಂಥದ್ದು. ಪ್ರದೀಪ್ ಈಶ್ವರ್ ಮುನ್ನೆಲೆಗೆ ಬರ್ತಾ ಇದ್ದಾರೆ, ಅವರು ಎಲ್ಲರನ್ನ ಎದುರು ಹಾಕೋತಾ ಇದ್ದಾರೆ. ಕಾಂಗ್ರೆಸ್ನ ಒಬ್ಬ ಓಕಲ್ ಶಾಸಕ ನಾನು, ನಾನು ಕಾಂಗ್ರೆಸ್ ಪರ ಸಮರ್ಥವಾಗಿ ನಿಂತ್ಕೊಳ್ಳುವಂತ ಶಾಸಕ ಅಂತ ಹೇಳ್ತಾ ಇದ್ದಾರೆ. ಬೇರೆಲ್ರಿಗಿಂತ ಹೆಚ್ಚು ಮಾಧ್ಯಮದ ಮುಂದೆ ಸುದ್ದಿ ಆಗ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರನ್ನ ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಪದೇ ಪದೇ. ಪ್ರಿಯಾಂಕ್ ಖರ್ಗೆ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದಂದ್ರೆ ಇನ್ನೊಂದು ವಿಚಾರ ನೀವು ಗಮನಿಸಬೇಕು, ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಕೂಡ ಈ ಒಂದು ಹೆಸರು ಒಪ್ಪುತ್ತೆ.
ಸೊ ನನ್ನ ಮಗನ ಪರವಾಗಿ ಯಾರೋ ಮಾತಾಡ್ತಾ ಇದ್ದಾರೆ, ಸೊ ಮಗನ ನಿಲುವುಗಳಿಗೆ ಇನ್ಯಾರೋ ಒಬ್ರು ಶಾಸಕರು ಬೆಂಬಲವಾಗಿ ನಿಲ್ತಾ ಇದ್ದಾರೆ, ವೋಕಲ್ ವೋಕಲ್ ಶಾಸಕ ಆಗಿ ನನ್ನ ಮಗನಿಗೆ ಸಾಥ್ ಕೊಡ್ತಾ ಇದ್ದಾರೆ ಅಂತಂದಾಗ ಓಕೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಓಕೆ ಆಗ್ಬೋದು. ಸಂತೋಷ್ ಲಾಡ್ ಥರದವರು, ಅಂದ್ರೆ ಯಾರ್ಯಾರೆಲ್ಲ ಮಂತ್ರಿಮಂಡಲದಲ್ಲಿದ್ದಾರೋ ಅವರೆಲ್ಲರನ್ನ ಕೂಡ ಸಮರ್ಥನೆ ಮಾಡ್ಕೊಳ್ತಾ ಪ್ರದೀಪ್ ಈಶ್ವರರು ನನಗೂ ಒಂದು ಅವಕಾಶ ಕೊಡಿ ಅಂತ ಕೇಳಿದ್ದೀನಿ, ನನ್ನ ಸಮುದಾಯಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನ ಈ ಭಾಗವನ್ನ ಕೂಡ ಕಾಂಗ್ರೆಸ್ ಗಮನಿಸ್ತಾ ಇದೆ. ಈ ಭಾಗದಲ್ಲಿ ಸಹಜವಾಗಿಯೇ ಅನುಭವಿಗಳು ಕೂಡ ಕೇಳ್ತಾ ಇದ್ದಾರೆ. ಬಂಗಾರಪೇಟೆಯ ಶಾಸಕ ಎಸ್ ಎನ್ ನಾರಾಯಣ ಸ್ವಾಮಿ ಕೂಡ ಅವಕಾಶ ಕೇಳ್ತಾ ಇದ್ದಾರೆ. ಆದ್ರೆ ಯಾವ ಸಮುದಾಯ ಕೊಡಬೇಕು ಅನ್ನೋದು ಅದನ್ನು ಕಾಂಗ್ರೆಸ್ ನಿರ್ಧಾರ ಮಾಡುತ್ತೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಯುವಕರಿಗೆ ಉತ್ತೇಜನ ಕೊಡಬೇಕು ಅಂತ ಬಂದಾಗ ಪೆರೇಸಂದ್ರ ಪ್ರದೀಪ್ ಈಶ್ವರ್ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು ಅಚ್ಚರಿ ಇಲ್ಲ ಅನ್ನೋದು ಸದ್ಯದ ಅಂದಾಜು. ಅಂದ್ರೆ ಕೆಲವೇ ದಿನಗಳಲ್ಲಿ ಆ ಹೆಸರು ಕೂಡ ಪಟ್ಟಿಯಲ್ಲಿದೆ. ಬಹಳಷ್ಟು ಯುವಕರ ಹೆಸರು ಕಾಂಗ್ರೆಸ್ನ ಏನು ಪಟ್ಟಿಯಲ್ಲಿದೆ. ಏನು ಹಾನಗಲ್ ಶಾಸಕ ಮಾನೆ ಇದ್ದಾರೆ, ಯುವ ಅಂದ್ರೆ ಏನು ಬಚ್ಚೇಗೌಡರ ಪುತ್ರ ಶರತ್ ಬಚ್ಚೇಗೌಡ ಅವರು ಕೂಡ ಬಯಸ್ತಾ ಇದ್ದಾರೆ ಅನ್ನುವಂಥದ್ದು. ಇನ್ನು ಮಡಿಕೇರಿಯಲ್ಲಿ ಮಂತರ್ಗೌಡ ಯುವಕರು, ಸೊ ತಂದೆ ಎ ಮಂಜು, ಸೊ ಅವರ ಅರಕಲಗೂಡು ಶಾಸಕರಾಗಿದ್ದಾರೆ, ಅವರು ಜೆ ಡಿ ಎಸ್ ಅಲ್ಲಿದ್ದಾರೆ. ಅವರ ಪುತ್ರ ಅಂದ್ರೆ ಈ ಮಡಿಕೇರಿ ಭಾಗವನ್ನ ಕೊಡಗು ಅಲ್ಲಿ ಎರಡು ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆದ್ದಿದೆ. ಅಲ್ಲಿ ಪೊನ್ನಣ್ಣ ಸಿದ್ದರಾಮಯ್ಯನವರ ಕಾನೂನು ಸಲಹೆಗಾರರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿದ್ದಾರೆ. ಇಲ್ಲಿ ಮಂತರ್ಗೌಡ ಅವರಿಗೋ ಇಲ್ಲ ಪೊನ್ನಣ್ಣ ಅವ್ರಿಗೋ ಮಂತ್ರಿ ಸ್ಥಾನ ಕೊಡಬೇಕು ಅನ್ನುವಂಥದ್ದು. ಯುವಕರಿಗೆ, ಆ ಯುವಕರಿಗೆ ಮಂತ್ರಿ ಸ್ಥಾನವನ್ನ ಕೊಟ್ಟು ಕರ್ನಾಟಕದಲ್ಲಿ ನೋಡಿ ನಾವು ಹೇಗೆ ಯುವಕರಿಗೆ ಉತ್ತೇಜನ ಕೊಡ್ತಾ ಇದ್ದೀವಿ ಅನ್ನುವಂಥ ಒಂದು ಆ ಮೆಸೇಜನ್ನು ಪಾಸ್ ಮಾಡಬೇಕು. ಅದು ಮುಂದಿನ ಎಲ್ಲ ಚುನಾವಣೆಗಳಿಗೆ ಕಾಂಗ್ರೆಸ್ಗೆ ಪ್ಲಸ್ ಆಗಬೇಕು. ಇವ್ರನ್ನೆಲ್ಲ ಮುಂದಿನ ಚುನಾವಣೆಗಳಲ್ಲಿ ಅವ್ರನ್ನ ಅವರ ಅವರ ಒಂದಷ್ಟು ಸಂಪನ್ಮೂಲವನ್ನು ಬಳಸ್ಕೊಳ್ಬಹುದು, ಜೊತೆಗೆ ಅವರ ಶಕ್ತಿಯನ್ನ, ಅವರ ಮಾತಿನ ಆ ಒಂದು ಏನು ದೊಡ್ಡ ಕಲೆ ಅದು ಪ್ಲಸ್ ಆಗುತ್ತೆ ಅನ್ನೋ ಲೆಕ್ಕಾಚಾರ ಇದೆ. ಹಾಗಾಗಿ ಪ್ರದೀಪ್ ಈಶ್ವರ್ ಪಟ್ಪಟ ಅಂತ ಮಾತಾಡಿ ಎಲ್ಲ ಬಿಜೆಪಿಯವರ ಎದುರು ಅರಳು ಹುರಿದಂತೆ ಮಾತಾಡ್ತಾ ಎಲ್ಲರನ್ನೂ ಕೂಡ ಎದುರು ಹಾಕೊಳ್ತಾ ಇರೋದ್ರ ಹಿಂದೆ ಎಲ್ಲಾದ್ರೂ ಮಂತ್ರಿ ಸ್ಥಾನ ಅವರಿಗೆ ಹತ್ರ ಆಗ್ತಾ ಇದೆ ಅನ್ನುವ ಒಂದು ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನು ಈ ಪಟ್ಟಿ ಕೇಂದ್ರದಲ್ಲಿದೆ, ಅಂದ್ರೆ ಹೈಕಮಾಂಡ್, ಕಾಂಗ್ರೆಸ್ನ ಹೈಕಮಾಂಡ್ ಅವ್ರ ಕೈಯಲ್ಲಿದೆ. ಅವರು ಏನ್ ನಿರ್ಧಾರ ತಗೋತಾರೆ, ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಇವರ ನಿರ್ಧಾರ ಏನಾಗಿರುತ್ತೆ? ರಾಹುಲ್ ಗಾಂಧಿ ಯುವಕರಿಗೆ ಉತ್ತೇಜನ ಕೊಡ್ತಾ, ಇನ್ನೊಂದು ಕಡೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇರ್ಲಿ, ಪ್ರಿಯಾಂಕ್ ಖರ್ಗೆ ಈ ರೀತಿ ಸಪೋರ್ಟ್ ಮಾಡುವಂತ ಒಬ್ಬ ಶಾಸಕ, ಅವರ ಬೆನ್ನಿಗೆ ನಿಲ್ಲುವಂತ ಶಾಸಕ, ಸೊ ಯುವಕರು ಕೊಡೋಣ, ರಾಹುಲ್ ಗಾಂಧಿ ಹೇಳಿದ್ಮೇಲೆ ಮುಗೀತಲ್ ಪ್ರಿ ಏನು ಮಲ್ಲಿಕಾರ್ಜುನ್ ಖರ್ಗೆ ಅದಕ್ಕೆ ಏನು ಸಹಿ ಆಗ್ತಾ ಇರೋಕ್ ಸಾಧ್ಯನೇ ಇಲ್ಲ. ಹಾಗೇನಾದ್ರೂ ಆಗಬಹುದು. ಇತ್ತ ಕಡೆ ಡಿ ಕೆ ಶಿವಕುಮಾರ್ ಏನು ವಿರೋಧ ವ್ಯಕ್ತಪಡಿಸದೇ ಇದ್ರೆ ಸಿದ್ದರಾಮಯ್ಯನವ್ರ ಕಡೆಯಿಂದ ಆ ಒಂದು ಏನು ಹೆಸರು ಹೋದರೆ ಯಾರಿಗ್ ಗೊತ್ತು, ಪ್ರದೀಪ್ ಈಶ್ವರ್ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವ ದಿನಗಳು. ಹಾಗೆ ಏನು ಬೆಳಗಾವಿಯ ಸುವರ್ಣಸೌಧದ ಚಳಿಗಾಲದ ಅಧಿವೇಶನದಲ್ಲಿ ಹೊಸ ಮಂತ್ರಿಗಳ ಸಾಲಿನಲ್ಲಿ ಪೆರೇಸಂದ್ರ ಪ್ರದೀಪ್ ಈಶ್ವರ್ ಮೊದಲ ಬಾರಿ ಶಾಸಕರಾಗಿರುವಂಥವ್ರು ಕೂಡ ಕಾಣಿಸ್ಕೊಂಡ್ರು ಕಾಣಿಸ್ಕೊಳ್ಬೋದು. ಇದು ನಮಗನ್ಸಿದ್ದು, ನಮ್ಮ ಅನಾಲಿಸಿಸ್. ನಿಮಗೇನನ್ಸುತ್ತೆ? ಸೊ ನೀವು ಇದನ್ನ ಹೇಗೆ ನೋಡ್ತೀರಾ? ಅದನ್ನ ನೀವು ಕೂಡ ಕಮೆಂಟ್ ಮಾಡಬಹುದು. ರಾಜಕೀಯ ಒಳಗಿನ ವಿಚಾರ ವಿಮರ್ಶೆಗಳನ್ನು ನಮಗನ್ಸಿದ್ದನ್ನ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡಿದ್ದೀವಿ. ಇದೇ ಸತ್ಯ, ಇದೇ ಫೈನಲ್, ಇದೇ ಅಂತಿಮ ಅಂತಲ್ಲ, ಇದು ಕೂಡ ಆಗಬಹುದು, ಆ ರೀತಿಯ ಅಂದಾಜಿದೆ, ಆ ರೀತಿ ಬೆಳವಣಿಗೆಗಳು ಘಟಿಸ್ತಾ ಇದ್ದಾವೆ ಅನ್ನಿಸ್ತಾ ಇರುವಂಥದ್ದು. ಸೊ ನೀವು ಕೂಡ ಕಮೆಂಟ್ ಮಾಡಿ ಯಾವ ವಿಚಾರದ ಬಗ್ಗೆ ಚರ್ಚೆ ಮಾಡೋಣ. ಸೊ ಈ ರೀತಿಯ ಮತ್ತಷ್ಟು ವಿಷಯಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.